ಇಪ್ಪತ್ತಾರು ಆರು ಇಪ್ಪತ್ತರಂದು ನಡೆಯುವ ಚುನಾವಣೆಗೆ ನಾನು ಎಸ್ ಸಿದ್ದೇಗೌಡದ ನಾನು ಸ್ಪರ್ಧೆ ಮಾಡಿದ್ದೆ. ಈ ಸ್ಪರ್ಧೆಯಿಂದ ನಾನು ಪಕ್ಷದ ಆದೇಶದ ಮೇರೆಗೆ ಕಣದಲ್ಲಿರ್ತಕ್ಕಂತಹ ದೊಡ್ಡಸ್ವಾಮೇಗೌಡರವರಿಗೆ ನಾನು ಮತ್ತು ನನ್ನ ಜೊತೆಲಿರ್ತಕ್ಕಂತಹ ಪ್ರತಿನಿಧಿಗಳು ಎಲ್ಲರೂ ಸೇರಿ ಮತವನ್ನು ಕೊಟ್ಟು ಗೆಲ್ಲಿಸಬೇಕೆಂದು, ಒಳ್ಳೆಯ ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನು, ಬ್ಯಾಂಕಿನ ಅಭಿವೃದ್ಧಿ ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನು ತಿಳಿದು ನಾನು ಕಣದಿಂದ ನಿವೃತ್ತಿಯಾಗುತ್ತಾ ಇದ್ದೇನೆ ಎಂದು ಘೋಷಿಸ್ತೇನೆ.
ಮಾತಾಡಿ.
ಮತ್ತು ದೊಡ್ಡಸ್ವಾಮೇಗೌಡರವರು ಈ ಚುನಾವಣೆಗೆ ನಿಂತು ನಾವು ಹದಿನೈದು ಜನ ಪ್ರತಿನಿಧಿಗಳು ತಾಲೂಕು ಕೃಷ್ಣರಾಜನಗರ ತಾಲೂಕಿನ ವ್ಯವಸಾಯ ಸೇವಾ ಸಹಕಾರ ಸಂಘ ಸಂಘಗಳ ಪ್ರತಿನಿಧಿಗಳು ಒಂದೇ ಕಡೆ ಇದ್ದು ಅವರನ್ನು ಆಯ್ಕೆ ಮಾಡಬೇಕೆಂದು ನಾವೆಲ್ಲರೂ ಒಮ್ಮತವಾಗಿ ಈ ತಮ್ಮ ಪತ್ರಿಕಾ ಪ್ರಕಟಣೆ ಮೂಲಕ ತಮಗೆ ತಿಳಿಸುತ್ತೇವೆ.
ಅಭಿಮಾನಿ, ಆಮೇಲೆ ನನ್ನ ಅಭಿಮಾನಿ ಡೆಲಿಗೇಟೆಡ್ಗಳು.
ಮತ್ತು ನನ್ನ ಅಭಿಮಾನಿ ಡೆಲಿಗೇಟೆಡ್ ಪ್ರತಿನಿಧಿ ತಾಲೂಕು ವ್ಯವಸಾಯ ಉತ್ಪನ್ನ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರತಿನಿಧಿಗಳು ಅವರೆಲ್ಲರ ಒಂದು ಕೋರಿಕೆ ಮೇರೆಗೆ ಅವರೆಲ್ಲರ ಒಂದು ನಾನು ಇವತ್ತು ಹಿಂಪಡೆಯುತ್ತೇನೆ ಎಂದು ಅವರ ಸಹಕಾರದಿಂದ, ನಮ್ಮೆಲ್ಲರ ಸಹಕಾರದಿಂದ ದೊಡ್ಡಸ್ವಾಮಿಗೌಡರನ್ನು ಚುನಾವಣೆಯಲ್ಲಿ ಅತ್ಯಂತ ಉನ್ನತವಾದ ಮತದಿಂದ ಗೆಲ್ಲಿಸ್ತೇವೆ ಅಂತ ನಾನು ಮತ್ತೊಮ್ಮೆ ಸ್ಪಷ್ಟೀಕರಣ ಮಾಡುತ್ತೇನೆ. ನೀವು ಮಾತಾಡಿ.
ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ Mysuru M D C C bank ಚುನಾವಣೆಯಲ್ಲಿ ಕೃಷ್ಣರಾಜನಗರ ತಾಲೂಕಿನ ನಮ್ಮ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಸನ್ಮಾನ್ಯ ದೊಡ್ಡಸ್ವಾಮಿಗೌಡರು ಮತ್ತು ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರಾದ ಸಿದ್ದೇಗೌಡರು ಸ್ಪರ್ಧೆಯಲ್ಲಿದ್ದರು. ಈಗ ನಮ್ಮ ಪಕ್ಷದ ಹೈಕಮಾಂಡ್ ಆದೇಶದ ಮೇರೆಗೆ ಮತ್ತು ನಮ್ಮ ಡೆಲಿಗೇಟೆಡ್ ಪ್ರತಿನಿಧಿಗಳ ಅಭಿಪ್ರಾಯದ ಮೇರೆಗೆ ಸಿದ್ದೇಗೌಡರು ಕಣದಿಂದ ನಿವೃತ್ತಿಯಾಗಿದ್ದು, ಸಿದ್ದೇಗೌಡರು ಮತ್ತು ಅವರ ಅಭಿಮಾನಿ ಡೆಲಿಗೇಟೆಡ್ಗಳು ಸಹ ದೊಡ್ಡಸ್ವಾಮಿಗೌಡರನ್ನ ಬೆಂಬಲಿಸ್ತಾ ಇದ್ದಾರೆ. ಅದರಿಂದ ನಾನು ಸಿದ್ದೇಗೌಡರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಪಕ್ಷದ ಪರವಾಗಿ ಮತ್ತು ಅಭ್ಯರ್ಥಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಾತಾಡಿ.
ಸಾಕು ಸಾಕು, ಬೇಕಾದಷ್ಟು ಈಗ.
ನಾಗೇಂದ್ರ ಒಂದೆರಡು ಮಾತು.
ತಾಲೂಕಿನ ಶಾಸಕರ ತಂದೆಯಾದ ದೊಡ್ಡಸ್ವಾಮಿಗೌಡರು ಅವರ ಒಂದು ಈ ಕ್ಷೇತ್ರದ M D C C bank ಬ್ಯಾಂಕ್ನ ಪ್ರತಿನಿಧಿಯಾಗಿ ನಿಲ್ಲಿಸಿ ಎಲ್ಲರ ಸಹಕಾರದಿಂದ ಅವ್ರನ್ನ ಗೆದ್ದಿ ಕಳಿಸ್ತೀವಿ. ಅದಕ್ಕೆ ಯಾವುದೇ ಅಂಜುವಳಿಕೆ ಇಲ್ಲ. ಹದಿನಾಲ್ಕು ಮತಗಳು ಅವ್ರಿಗೆ ಕಂಪ್ಲೀಟ್, ಎಲ್ಲರಿಗೂ ಓಟ್ ಹಾಕಿ ಅವ್ರನ್ನ ಗೆಲ್ಸಿ ಕಳಿಸೋದು ನಮ್ಮ ಜವಾಬ್ದಾರಿ.